ಟ್ರಂಪ್ಗೆ ಮರ್ಮಾಘಾತ ನೀಡಿದ ಜಿನ್ಪಿಂಗ್. ಚೀನಾದ ಲೋಹ ಮುಷ್ಟಿಯಲ್ಲಿ ವಿಶ್ವದ ದೊಡ್ಡಣ್ಣ. ಅಪರೂಪದ ಲೋಹಗಳ ರಫ್ತು ಚೀನಾದಿಂದ ಸ್ಥಗಿತ. ಅಮೆರಿಕ ಹಾಗೂ ಚೀನಾ ನಡುವೆ ಟ್ರೇಡ್ ವಾರ್ ಜೋರಾಗಿದೆ. ಡ್ರ್ಯಾಗನ್ ರಾಷ್ಟ್ರ ಚೀನಾಗೆ ಏಟು ಕೊಡಲು ಹೋದ ಟ್ರಂಪ್ಗೆ ಜಿನ್ಪಿಂಗ್ ದೊಡ್ಡ ಆಘಾತವನ್ನೇ ನೀಡಿದ್ದಾರೆ. ಚೀನಾ ಮೇಲಿನ ಸುಂಕವನ್ನ ಅಮೆರಿಕ ಶೇಕಡ ನೂರ ನಲವತ್ತೈದಕ್ಕೆ ಏರಿಸಿದ ಬೆನ್ನಲ್ಲೇ ಚೀನಾ ಸರ್ಕಾರ ಅಪರೂಪದ ಪ್ರಮುಖ ಲೋಹಗಳು ಮತ್ತು ವಿಶೇಷ ಅಯಸ್ಕಾಂತಗಳ ರಫ್ತನ್ನ ಸ್ಥಗಿತಗೊಳಿಸಿದೆ. ಇದು ಅಮೆರಿಕ ಸೇರಿ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ದೊಡ್ಡ ಹೊಡೆತ ನೀಡಿದಂತಾಗಿದ್ದು, ಶಸ್ತ್ರಾಸ್ತ್ರ, ಎಲೆಕ್ಟ್ರಾನಿಕ್ಸ್ ಉಪಕರಣ, ವಾಹನ, ವಿಮಾನ, ಸೆಮಿಕಂಡಕ್ಟರ್ ಮತ್ತು ಹಲವು ಗ್ರಾಹಕ ವಸ್ತುಗಳ ತಯಾರಿಕೆಗೆ ಸಮಸ್ಯೆಯಾಗಲಿದೆ. ವಿಶ್ವದಲ್ಲಿ ಕೆಲವು ಪ್ರಮುಖ ಲೋಹಗಳು ಚೀನಾದಲ್ಲಿ ಮಾತ್ರ ದೊರೆತಾ ಇದ್ದು, ಅವುಗಳ ರಫ್ತು ನಿಂತರೆ ಜಗತ್ತಿಗೆ ಭಾರಿ ಸಮಸ್ಯೆಯಾಗಲಿದೆ ಎನ್ನಲಾಗ್ತಾ ಇದೆ. ಹೌದು, ಚೀನಾ ಮೇಲೆ ಮುಗಿಬಿದ್ದಿರುವ ಟ್ರಂಪ್ಗೆ ತಿರುಗೇಟು ನೀಡಿರುವ ಚೀನಾ ಅಧ್ಯಕ್ಷ ಜಿನ್ಪಿಂಗ್ ಅಪರೂಪದ ಲೋಹಗಳು, ವಿಶೇಷ ಅಯಸ್ಕಾಂತಗಳ ರಫ್ತಿಗೆ ಬ್ರೇಕ್ ಹಾಕಿದ್ದಾರೆ. ಈ ಲೋಹಗಳ ರಫ್ತಿಗೆ ಹೊಸ ನಿಯಂತ್ರಣ ವ್ಯವಸ್ಥೆ ರೂಪಿಸಲು ಚೀನಾ ಸರ್ಕಾರ ಮುಂದಾಗಿದ್ದು, ಅದಕ್ಕೆ ಸಂಬಂಧಿಸಿದಂತೆ ನೀತಿ ನಿಯಮಗಳು ಸಿದ್ಧವಾಗುತ್ತಿವೆ. ಇದರ ನಡುವೆಯೇ ಕಾರ್ನಿಂದ ಕ್ಷಿಪಣಿವರೆಗೆ ವಿವಿಧ ವಸ್ತುಗಳ ತಯಾರಿಕೆಗೆ ಬೇಕಾಗುವ ಲೋಹಗಳು ಮತ್ತು ಸ್ಪೆಷಲ್ ಮ್ಯಾಗ್ನೆಟ್ ರಫ್ತಾಗದಂತೆ ಬಂದರುಗಳಲ್ಲಿ ತಡೆ ಹಿಡಿಯಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹೊಸ ನಿಯಮವನ್ನ ರೂಪಿಸಿದ ಬಳಿಕ ಅಮೆರಿಕದ ಮಿಲಿಟರಿ ಗುತ್ತಿಗೆದಾರರು ಸೇರಿ ನಿರ್ದಿಷ್ಟ ಕಂಪನಿಗಳಿಗೆ ಈ ಲೋಹಗಳು ಸಿಗದಂತೆ ಶಾಶ್ವತ ವ್ಯವಸ್ಥೆ ಜಾರಿಗೆ ಬರಲಿದೆ ಎನ್ನಲಾಗಿದೆ. ಯಾವ್ಯಾವ ಲೋಹಗಳ ರಫ್ತಿಗೆ ಚೀನಾ ಬ್ರೇಕ್? ಅಮೆರಿಕದ ಕಂಪನಿಗಳಿಗೆ ಭಾರಿ ಸಂಕಷ್ಟ. Samarium, gadolinium, terbium, dysprosium, lutetium, scandium, yttrium ಸೇರಿ ಹದಿನೇಳು ಲೋಹಧಾತುಗಳು ಚೀನಾದ ರಫ್ತು ನಿಯಂತ್ರಣ ಪಟ್ಟಿಯಲ್ಲಿವೆ. ಭೂಮಿಯಲ್ಲಿ ಲಭ್ಯವಾಗುವ ಅಪರೂಪದ ಧಾತುಗಳ ಪೈಕಿ ಶೇಕಡಾ ತೊಂಬತ್ತರಷ್ಟನ್ನ ಚೀನಾ ಒಂದೇ ಉತ್ಪಾದಿಸುತ್ತದೆ. ಅಮೆರಿಕದಲ್ಲಿ ಇಂತಹ ಒಂದೇ ಒಂದು ಗಣಿ ಇದೆ. ಹಾಗಾಗಿ ಈ ಲೋಹಧಾತುಗಳಿಗಾಗಿ ಚೀನಾ ಮೇಲೆ ಅಮೆರಿಕ ಅವಲಂಬಿತವಾಗಿದೆ. ಇವು ಅಮೆರಿಕಕ್ಕೆ ಬೇರೆ ದೇಶಗಳಿಂದ ಸಿಗುವುದು ದುಸ್ತರ ಎನ್ನಲಾಗಿದೆ. ಈಗ ಎಲ್ಲ ದೇಶಗಳಿಗೂ ಇವುಗಳ ರಫ್ತನ್ನ ಚೀನಾ ನಿರ್ಬಂಧಿಸಿದೆ. ಮಯನ್ಮಾರ್ ಮತ್ತು ಲಾವೋಸ್ನಿಂದ ಸ್ವಲ್ಪ ಮಟ್ಟಿಗೆ ಈ ಲೋಹಧಾತುಗಳು ಸಿಗಬಹುದು ಎನ್ನಲಾಗಿದ್ದರೂ ಕೂಡ ಆ ದೇಶಗಳ ಮೇಲೆ ಚೀನಾ ಹಿಡಿತ ಇರುವ ಕಾರಣ ಅಮೆರಿಕಕ್ಕೆ ಈ ವಿಚಾರದಲ್ಲಿ ಸಂಕಷ್ಟದ ಸಮಯ ಶುರುವಾಗಿದೆ ಎನ್ನಲಾಗ್ತಾ ಇದೆ.
ಚೀನಾದ ಈ ನಿರ್ಧಾರದಿಂದ ಪ್ರಮುಖವಾಗಿ ಅಮೆರಿಕ ಉದ್ಯಮಿಗಳಿಗೆ ಸಂಕಷ್ಟ ಅನುಭವಿಸಲಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿಧಿಸಿರುವ ಭಾರೀ ಪ್ರಮಾಣದ ಪರಸ್ಪರ ತೆರಿಗೆಗೆ ಪ್ರತೀಕಾರವಾಗಿ ಚೀನಾ ಈ ಕ್ರಮ ಕೈಗೊಂಡಿದೆ. ಇದರಿಂದ ಎರಡು ದೇಶಗಳ ನಡುವಿನ ತೆರಿಗೆ ಸಮರ ಮತ್ತಷ್ಟು ಉಲ್ಬಣಗೊಳ್ಳಲಿದೆ. ಹಲವಾರು ದಶಕಗಳಿಂದ ಈ ಲೋಹಧಾತುಗಳ ಮೇಲೆ ಅವಲಂಬಿತವಾಗಿರುವ ಅಮೆರಿಕದ ಕೈಗಾರಿಕೆಗಳಲ್ಲಿ ಉತ್ಪಾದನೆ ಕುಂಠಿತವಾಗಿ ಅವು ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಚೀನಾದ ಅಪರೂಪದ ಲೋಹಧಾತುಗಳನ್ನು ಬಳಸುವ ಅಮೆರಿಕದ ಕಂಪನಿಗಳ ಪೈಕಿ ಲಾಕ್ ಹೀಡ್ ಮಾರ್ಟಿನ್, ಟೆಸ್ಲಾ ಮತ್ತು ಆಪಲ್ ಪ್ರಮುಖವಾಗಿವೆ. ಟೆಸ್ಲಾ ಮತ್ತು ಆಪಲ್ ಕಂಪನಿಗಳು ಚೀನಾದಲ್ಲಿಯೇ ಬಹುದೊಡ್ಡ ಉತ್ಪಾದನಾ ಘಟಕಗಳನ್ನು ಹೊಂದಿರುವುದರಿಂದ ಅವುಗಳಿಗೆ ಸಮಸ್ಯೆಯಾಗಲ್ಲ ಎನ್ನಲಾಗ್ತಾ ಇದೆ. ಚೀನಾದಿಂದ ರಫ್ತಾಗುವ ಲೋಹಗಳು ಎಲ್ಲೆಲ್ಲಿ ಬಳಕೆ? ಚೀನಾದ ಏಕಸಾಮ್ಯತೆಗೆ ಬ್ರೇಕ್ ಹಾಕುತ್ತಾ ಅಮೆರಿಕ? ಇನ್ನು ಈ ಲೋಹಧಾತುಗಳನ್ನು ಅಮೆರಿಕ ಎಲ್ಲೆಲ್ಲಿ ಬಳಸುತ್ತಿದೆ ಎಂಬುದನ್ನು ನೋಡಿದರೆ ಎಲೆಕ್ಟ್ರಿಕ್ ಕಾರು, ಡ್ರೋನ್, ರೋಬೋಟ್, ಕ್ಷಿಪಣಿ, ಅಂತರಿಕ್ಷ ನೌಕೆ, ಗ್ಯಾಸೋಲಿನ್ ಆಧಾರಿತ ಕಾರು ಸೇರಿ ಇತರೆ ವಾಹನಗಳ ಎಲೆಕ್ಟ್ರಿಕ್ ಮೋಟಾರ್ ತಯಾರಿಕೆಗೆ ಬಳಸುತ್ತದೆ. ಇದಲ್ಲದೆ ಜೆಟ್ ಎಂಜಿನ್, ಲೇಸರ್, ಕಾರಿನ ಹೆಡ್ಲೈಟ್, ಸ್ಪಾರ್ಕ್ ಪ್ಲಗ್ಗಳು, ಕೆಪಾಸಿಟರ್ಗಳು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸರ್ವರ್ಗಳು, ಸ್ಮಾರ್ಟ್ ಫೋನ್ಗಳ ತಯಾರಿಕೆಯಲ್ಲೂ ಕೂಡ ಈ ಲೋಹಧಾತುಗಳ ಅವಶ್ಯಕತೆ ಇರುತ್ತೆ. ಈಗ ಚೀನಾ ಈ ಲೋಹಧಾತುಗಳ ರಫ್ತನ್ನ ನಿಷೇಧಿಸುವ ಮೂಲಕ ಅಮೆರಿಕದ ಬೆನ್ನುಮೂಳೆಯನ್ನ ಮುರಿಯುವ ಕೆಲಸಕ್ಕೆ ಕೈ ಹಾಕಿದಂತೆ ಕಾಣುತ್ತೆ. ಚೀನಾದ ಈ ನಿರ್ಧಾರಕ್ಕೆ ಟ್ರಂಪ್ ಬಗ್ಗುತ್ತಾರಾ, ಪರಸ್ಪರ ತೆರಿಗೆಯನ್ನ ಇಳಿಸುತ್ತಾರಾ ಎಂಬುದನ್ನ ಕಾದ್ ನೋಡಬೇಕಿದೆ. ಈ ಅಪರೂಪದ ಲೋಹಗಳ ಉತ್ಪಾದನೆಯಲ್ಲಿ ಭಾರತ ಐದನೇ ಸ್ಥಾನದಲ್ಲಿದೆ. ಚೀನಾ ಬಳಿಕ ವಿಯೆಟ್ನಾಂ, ಬ್ರೆಜಿಲ್ ಹಾಗೂ ರಷ್ಯಾ ದೇಶಗಳು ಈ ಪಟ್ಟಿಯಲ್ಲಿವೆ. ಆದರೆ ಇದರಲ್ಲಿ ಶೇಕಡ ತೊಂಬತ್ತರಷ್ಟು ಪಾಲನ್ನ ಹೊಂದಿರುವ ಚೀನಾ ಮುಂದೆ ಬೇರೆ ದೇಶಗಳು ನಗಣ್ಯ ಎನ್ನಲಾಗಿದ್ದು, ಚೀನಾದ ಮೊನೊಪೊಲಿ ವಿರುದ್ಧ ಹೋರಾಡಲು ಅಮೆರಿಕ ಭಾರತವನ್ನ ಸೇರಿಸಿಕೊಂಡಿದ್ದು, ಗ್ರೀನ್ಲ್ಯಾಂಡ್ ಮತ್ತು ಉಕ್ರೇನ್ನಿಂದಲೂ ಕೂಡ ಈ ಲೋಹಗಳನ್ನು ಪಡೆಯಲು ವಿಶ್ವದ ದೊಡ್ಡಣ್ಣ ಮುಂದಾಗಿದ್ದಾರೆ. ವಿಯೆಟ್ನಾಂ, ಬ್ರೆಜಿಲ್ ಹಾಗೂ ರಷ್ಯಾದಲ್ಲೂ ಕೂಡ ಗಮನಾರ್ಹ ಪ್ರಮಾಣದಲ್ಲಿ ಈ ಲೋಹಗಳು ಸಿಗುತ್ತಿವೆಯಾದರೂ ಕೂಡ ಅಮೆರಿಕಕ್ಕೆ ನೆರವು ಸಿಗುವುದು ಡೌಟ್ ಎನ್ನಲಾಗ್ತಾ ಇದೆ. ಇದರಿಂದ ಅಮೆರಿಕ ಚೀನಾ ಜೊತೆ ಒಪ್ಪಂದ ಮಾಡಿಕೊಳ್ಳದೆ ವಿಧಿಯಿಲ್ಲ ಎನ್ನಲಾಗ್ತಿದೆ. ಒಟ್ಟಿನಲ್ಲಿ ಟ್ರಂಪ್ ಸುಂಕದ ಏಟಿಗೆ ಚೀನಾ ಭರ್ಜರಿ ಏಟನ್ನೇ ಕೊಟ್ಟಿದೆ. ಜಿನ್ಪಿಂಗ್ ಕೊಟ್ಟ ಏಟಿಗೆ ಅಮೆರಿಕ ಏನು ಮಾಡುತ್ತೆ ಎಂಬುದೇ ಸದ್ಯದ ಕುತೂಹಲ. ಟ್ಯಾರಿಫ್ ಅನ್ನ ಇಳಿಸಿ ಚೀನಾ ಮುಂದೆ ಟ್ರಂಪ್ ಮಂಡಿ ಊರ್ತಾರಾ ಅಥವಾ ಎರಡು ದೇಶಗಳ ನಡುವಿನ ಯುದ್ಧ ದೊಡ್ಡದಾಗುತ್ತಾ ಎಂಬ ಪ್ರಶ್ನೆಯೂ ಕೂಡ ಜಗತ್ತನ್ನ ಕಾಡ್ತಿದೆ.